ಇತ್ತೀಚೆಗಷ್ಟೇ ಬಿಗ್ ಬಾಸ್ನಿಂದ ಹೊರಗೆ ಬಂದಿದ್ದಂತಹ haveri hanumanthaರವರ ಮಾವ ಗೋಲ್ಡ್ ಸುರೇಶ್ ರವರು ಇಂದು ವಿಶೇಷ ಮಾಧ್ಯಮದ ಸಂದರ್ಶನದ ವೇಳೆ haveri hanumanthaರವರ ಕುರಿತಾಗಿ ಕೆಲವು ಮಾತುಗಳನ್ನು ಆಡಿದ್ದಾರೆ. ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸುವಾಗ ಗೋಲ್ಡ್ ಸುರೇಶ್ ರವರು ಹನುಮಂತರವರ ಮದುವೆಯನ್ನು ತಾವೇ ಖುದ್ದಾಗಿ ಮಾಡಿಕೊಡುವುದಾಗಿ ಹೇಳಿಕೊಂಡಿದ್ದಾರೆ. ವಿನ್ನರ್ ಯಾರಾಗ್ತಾರೆ ಅಂತ ಕೇಳಿದ್ದಕ್ಕೆ 100% ನನ್ನ ಅಳಿಯನೇ ವಿನ್ ಆಗ್ತಾನೆ ಅಂತ ಹೇಳಿದ್ದಾರೆ. ಅವನು ಯಾವತ್ತಿದ್ರೂ ನನ್ನ ಅಳಿಯನೇ, ನಾನು ಅವನಿಗೆ ಬೈತೇನೆ ಮತ್ತು ಯಾವತ್ತಿಗೂ ನನ್ನ ಮನಸ್ಸಲ್ಲೇ ಇರ್ತಾನೆ. ಅವನು ನನಗೆ ಮದುವೆಗೆ ಬರೋಕೆ ಹೇಳಿದ್ದಾನೆ, ಆದರೆ ನಾನೇ ಅವನಿಗೆ ನಿಂತಿದ್ದು ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅಷ್ಟೊಂದು ಅಭಿಮಾನ ಯಾಕೆ ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ, ಯಾಕೋ ಗೊತ್ತಿಲ್ಲ ಮೇಡಮ್, ನನಗೆ ಅವನ ಅಟ್ಯಾಚ್ಮೆಂಟ್ ಡಿಫ್ರೆಂಟ್ ಅನಿಸ್ತು, ಮನೆಯಲ್ಲಿ ಎಲ್ರಿಗಿಂತ ಅವನು ತುಂಬ ಇಷ್ಟ ಆಗ್ತಾನೆ ಅಂತ ಹೇಳಿದ್ದಾರೆ. ಅವನನ್ನು ತುಂಬ ಮಿಸ್ ಮಾಡ್ಕೊಳ್ತೀನಿ ಅಂತ ಭಾವುಕರಾಗಿದ್ದಾರೆ. ಫ್ರೆಂಡ್ಸ್, ಅದೇನೇ ಆಗಿರಲಿ, ಬರೀ ಬಿಗ್ ಬಾಸ್ಗೆ ಸೀಮಿತವಾಗಿದ್ದ ಇವರಿಬ್ಬರ ನಂಟು ನಿಜ ಜೀವನದಲ್ಲೂ ಇನ್ನೂ ಉತ್ತಮವಾಗಿರಲಿ ಎಂಬುದು ನಮ್ಮೆಲ್ಲರ ಆಶಯ. ನಿಮ್ಮ ಪ್ರಕಾರ ಗೋಲ್ಡ್ ಸುರೇಶ್ ರವರು ಅಳಿಯ ಹನುಮಂತರವರಿಗೆ ಮದುವೆ ಮಾಡಿದರೆ ಚೆನ್ನಾಗಿರುತ್ತಾ ಅಥವಾ ಇಲ್ವಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.